ಇವಳಿದ್ದಳಲ್ಲ, ಇವಳ ಹೆಸರು ಇನ್ನೂ ಇಟ್ಟಿಲ್ಲ, ಆದರೆ ನಾನು ಸ್ವೀಟಿ ಅಂತ ಕರಿತಾ ಇದ್ದೀನಿ ಇವಳನ್ನ. ಐದು ತಿಂಗಳ ಮಗು, ಎಷ್ಟು ಮುದ್ದಾಗಿದ್ದಾಳೆ, ಎಷ್ಟು ತುಂಟಿ ಗೊತ್ತಾ ಅವಳು. ಫ್ರೆಂಡ್ಸ್, ಇವನ ಹೆಸರು ಕುಮಾರ್ ಅಂತ ಹೇಳಿ. ಇವನಿಗೆ ಎರಡೂ ಕಣ್ ಕಾಣಲ್ಲ, ಯಾಕೆಂದ್ರೆ ಹೈ ಡೋಸ್ ಟ್ಯಾಬ್ಲೆಟ್ ಕೊಟ್ಟು ಎರಡೂ ಕಣ್ಣು ಹೋಗಿದೆ. ಆದರೂ ನೀಟಾಗಿ ನಡೀತಾನೆ. ಇವಳ ಹೆಸರು ಕುಂತಿ ಅಂತ ಹೇಳಿ. ಆ ಸ್ವೀಟಿ ಅಮ್ಮ ಇವಳು. ಆ ಸ್ವೀಟಿ ಎಷ್ಟು ತುಂಟಿ ಅಂದರೆ ಎಲ್ಲ ಆನೆಗಳ ಹತ್ರನೂ ಹೋಗ್ಬಿಟ್ಟು ತುಂಟಾಟ ಮಾಡಿ ಬರ್ತಾಳೆ. ಅಲ್ಲಿ ಪುನೀತ್ ಅನ್ನುವ ಒಂದು ಮರಿ ಆನೆ ಆಟಾಡ್ತಾ ಇದೆ. ಅದ್ರ ಮೇಲೆ ಹತ್ತೋದು, ಅದಕ್ಕೆ ಬೀಳ್ಸೋದು, ಒದ್ದಾಡೋದು, ಆ ಒಂದು ನೋಡ್ಲಿಕ್ಕೆ ಒಂದು ಕಣ್ಣಿಗೆ ಹಬ್ಬ ಥರ ಇತ್ತು. ನೋಡಿ, ಇವನೇ ಪುನೀತ್ ಅಂತೇಳಿ. ಇವನಿಗೆ ಒಂದೂವರೆ ವರ್ಷ. ಇವನು ಹುಟ್ಟಿದ್ ನಮಗ್ ಗೊತ್ತು, ಯಾಕೆಂದ್ರೆ ಇವನು ಶಿವಮೊಗ್ಗದ ದಸರಾ ಹಬ್ಬದಲ್ಲಿ ಅಂಬಾರಿ ಹೊರ್ಲಿಕ್ಕೆ ಆನೆಗಳನ್ನು ಕರ್ಕೊಂಡು ಬರ್ತಾರೆ. ಆಗ ಈ ಈ ಹೆಣ್ಣು ಆನೆನು ಕುಂತಿ ಅಂತೇಳಿ ಇವಳ ಹೆಸರು, ಇವಳನ್ನು ಕರ್ಕೊಂಡು ಬಂದಿದ್ರು. ಆಗ ಪುನೀತ್ ಹುಟ್ಟದ. ಆದ್ರೆ ಇಷ್ಟು ದೊಡ್ಡವನಾಗಿದ್ದಾನೆ ಅಂತ ನಂಗೆ ಗೊತ್ತಿರಲಿಲ್ಲ. ನೋಡಿ, ಆ ಸ್ವೀಟಿ ಅಮ್ಮ ಬೇರೆ ಇದ್ದಾಳೆ ಆ ಕಡೆ, ಇಲ್ಲಿ ಪುನೀತ್ ಅಮ್ಮನ ಹತ್ರ ಬಂದಿದ್ದಾಳೆ ಅವಳು ಪುನೀತ್ ಜೊತೆ ಆಟ ಆಡ್ಲಿಕ್ಕೆ. ಪುನೀತ್ ಅವ್ರ ಅಮ್ಮನ ಹಾಲು ಕುಡಿತಾ ಇದ್ದಾನೆ ನೋಡಿ. ಸ್ನೇಹಿತರೆ, ಭಾನುವಾರ ದಿನ ಸಾರ್ವಜನಿಕ ಸಾರ್ವಜನಿಕರಿಗೆ ಅಲ್ಲಿ ನೋಡ್ಲಿಕ್ಕೆ ಅವಕಾಶ ಇದೆ. ಆನೆಗಳನ್ನ ಕರ್ಕೊಂಡು ಬರೋದು, ಸ್ನಾನ ಮಾಡಿಸೋದು, ಕೆಲವೊಂದು ಫೀಸ್ ಇದೆ, ಅಲ್ಲಿ ಕರ್ಕೊಂಡು ಅದೆಲ್ಲ ನೋಡಬಹುದು. ಮತ್ತೆ ನಾವೇ ನಿಂತು ಆನೆಗಳಿಗೆ ಸ್ನಾನ ಮಾಡಿಸ್ಬಹುದು, ಅದಕ್ಕೆ ಅವಕಾಶ ಇದೆ. ಅದಕ್ಕೂ ಸಹ ಒಂದು ಫೀಸ್ ಇದೆ. ಆ ಫೀಸ್ ಕೊಟ್ಟರೆ ನಾವು ಆನೆಗಳಿಗೆ ನಾವು ಮೈಮುಟ್ಟಿ ಸ್ನಾನ ಮಾಡಿಸ್ಬಹುದು. ಸ್ನಾನ ಎಲ್ಲ ಮಾಡಿಸಿದ ನಂತರ ಅಲ್ಲಿ ಆನೆಗಳ ತಾಲೀಮು ನಡೆಸ್ತಾರೆ, ಲೈನಾಗಿ ಅಲ್ಲಿ ನಿಲ್ಲಿಸ್ತಾರೆ ಅವುಗಳನ್ನು. ಅಲ್ಲೂ ಸಹ ಸಾರ್ವಜನಿಕರಿಗೆ ಆನೆಗಳನ್ನು ಮುಟ್ಟುವ ಅವಕಾಶ ಇದೆ. ಇವಳು ನೇತ್ರ ಅಂತೇಳಿ ಅಳ್ತಾ ಇದ್ಲು, ಯಾಕೆ ಅಂತ ಗೊತ್ತಾಗಿಲ್ಲ. ಅವಳು ತುಂಬ ಅವಳ ಕಣ್ಣಿಂದ ತುಂಬ ನೀರು ಬರ್ತಾ ಇತ್ತು.
ಅಲ್ಲಿ ಆನೆಗಳನ್ನು ಲೈನಾಗಿ ನಿಲ್ಲಿಸಿ ಅವು ಅವುಗಳಿಗೆ ಸ್ವಲ್ಪ ಎಕ್ಸಸೈಸ್ ಸಹ ಮಾಡಿಸ್ತಾರೆ. ಮತ್ತು ಸಾರ್ವಜನಿಕರಿಗೆ ಮುಟ್ಲಿಕ್ಕೆ, ಫೋಟೋ ತೆಗೆಸ್ಕೊಳ್ಳಿಕ್ಕೆಲ್ಲ ಅವಕಾಶಗಳನ್ನು ಕೊಡ್ತಾರೆ ಅಲ್ಲಿ. ಅಲ್ಲಿ ಸಾಗರ್ ಮತ್ತೆ ಅವನ ಹೆಸರು ಆದರ್ಶ್ ಅಂತ ಹೇಳಿ, ಇವರಿಬ್ರದ್ದು ಒಂದು ಎಷ್ಟು ತುಂಟಾಟ ಅಂದ್ರೆ ಸೂಪರ್ ತುಂಟಾಟ. ನೋಡಕ್ಕೆ ಒಂದು ಹಬ್ಬ ಅನಿಸ್ತಾ ಇತ್ತು ಅದು.
ಅವಳಿಗೆ ಬೇಜಾರಾಗ್ಬೇಕು ಪಾಪ. ನೋಡಿ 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 ಅವಳಿಗೆ ಬೇಜಾರು.
ಅಲ್ಲಿ ಜಂಬೂ ಸವಾರಿಗೂ ಸಹ ಅವಕಾಶ ಇದೆ, ಅದಕ್ಕೂ ಸಹ ಫೀಸ್ ಮಾಡಿದ್ದಾರೆ. ಕೇವಲ ಭಾನುವಾರ ಮಾತ್ರ ಈ ಎಲ್ಲ ಅವಕಾಶಗಳಿಗೂ ನಾವು ಅವಕಾಶ ಪಡಿಬಹುದು. ಈ ಥರ ಮಾಡ್ತಾ ಇದ್ಲು ನೋಡಿ, ತುಂಬ ನನಗಿಷ್ಟ ಆಯಿತು ಆ ಸ್ವೀಟಿ ಆಕ್ಟಿವಿಟಿ.
ನೋಡಿ ನೋಡಿ ಸ್ವೀಟಿ ಎಷ್ಟು ಆಟ ಆಡಿಸ್ತಾ ಇದ್ದಾಳೆ ನೋಡಿ ಆ ಮಾವುತರಿಗೆ. ಪ್ರತಿ ಆನೆಗೂ ಇಬ್ರಿಬ್ರು ಮಾವುತರುಗಳನ್ನ ಕೊಟ್ಟಿದ್ದಾರೆ. ಅದು ಚಿಕ್ಕಂದಿನಿಂದ ಅವರೇ ಅವುಗಳನ್ನ ಸಾಕೋದು, ಅದಕ್ಕೆ ಭಾಷೆ ಕಲ್ಸೋದೆಲ್ಲ ಅವರೇ. ಅವರವರ ಆನೆಗಳಿಗೆ ಆಯಾ ಮಾವುತರು ಆಹಾರ ತಿನ್ನಿಸ್ತಾ ಇರ್ತಿದ್ರು. ಅವ್ ಅಂದರೆ ಯಾವ ಮಾವುತರಿಗೆ ಯಾವ ಆನೆ ಕೊಟ್ಟಿರ್ತಾರೋ ಅದಕ್ಕೆ ಅವರೇ ಸ್ನಾನ ಮಾಡಿಸೋದು, ಅವರೇ ಕರ್ಕೊಂಡು ಬರೋದು, ಅವರೇ ಕರ್ಕೊಂಡು ಹೋಗೋದು, ಅವರೇ ಆಹಾರ ತಿನ್ನಿಸೋದು. ಹೀಗೆ ಸಪ್ರೇಟ್ ಸಪ್ರೇಟ್ ಒಂದೊಂದು ಆನೆಗೆ ಇಬ್ರಿಬ್ರು ಮಾವುತರುಗಳನ್ನು ಕೊಟ್ಟಿದ್ರು. ಸ್ವೀಟಿ ಒಂದು ಕಡೆ ನಿಲ್ತಾ ಇರಲಿಲ್ಲ, ಎಲ್ಲ ಆನೆಗಳಿಗೂ ಹೋಗಿ ಮಾತಾಡ್ಸ್ಕೊಂಡು ಬರೋದು, ಎಲ್ಲ ಆನೆಗಳಿಗೂ ಕಿಚ್ಚಾಯಿಸಿ ಬರೋದು, ಅದೇ ಅವಳದಾಗಿತ್ತು.
ಅವುಗಳಿಗೆ ಆಹಾರ ಎಲ್ಲ ಕೊಟ್ಟಾದ್ಮೇಲೆ ಇನ್ನೊಮ್ಮೆ ಅವುಗಳಿಗೆ ಹೊಳೆ ಕರ್ಕೊಂಡು ಬರ್ತಾರೆ ನೀರನ್ನು ಕುಡಿಸ್ಲಿಕ್ಕೆ. ಒಂದು ವಿಶೇಷತೆ ಹೇಳ್ತೀನಿ ನೋಡಿ, ನಾವು ಎಲ್ಲಾದರೂ ನೀರು ಕುಡಿಲಿಕ್ಕೆ ಹೊಳೆ ಕಡೆ ಹೋದಾಗ ಗಲೀಜು ನೀರಿದ್ರೆ ಆ ಕಡೆ ಈ ಕಡೆ ಸರ್ಸಿ ಕುಡಿತೀವಲ್ವ, ಈ ಆನೆನೂ ಅಷ್ಟೇ ಆ ಕಡೆ ಈ ಕಡೆ ನೀರು ಸರ್ಸಿ ಕುಡಿತು ನೋಡಿ. ಸ್ವೀಟಿ ಮಾತ್ರ ಸೇಮ್ ಅವ್ರ ಅಮ್ಮನ ಆಕ್ಟಿವಿಟಿ, ಅವ್ರಮ್ಮ ಹೇಗೆ ಮಾಡ್ತಾಳೋ ಹಾಗೆ ಮಾಡ್ತಾ ಇದ್ಲು. ಅವ್ರಮ್ಮ ಹೋದ್ರೆ ಹೋಗೋದು, ಅವ್ರಮ್ಮ ನೀರು ಕುಡಿದ್ರೆ ತಾನೂ ಕುಡಿಯೋದು. ಎಲ್ಲ ಆನೆಗಳಿಗೂ ಮತ್ತೊಮ್ಮೆ ನೀರು ಕುಡಿಸಿ ಸ್ವಲ್ಪ ಏನಾದರೂ ಆ ಜಂಬೂ ಸವಾರಿ ಮಾಡಿ ಅವುಗಳಿಗೆ ಮೈಯೆಲ್ಲ ಮಣ್ಣೇನಾದ್ರು ಹಾಗಿದ್ರೆ ಇನ್ನೊಮ್ಮೆ ಸ್ವಲ್ಪ ತೊಳೆದ್ಬಿಟ್ಟು ಫಸ್ಟಿಗೆ ಬ್ರಷ್ ಹಾಕೆಲ್ಲ ಸ್ನಾನ ಮಾಡಿಸಿರ್ತಾರೆ, ತೊಳಸಿ ಕರ್ಕೊಂಡು ಬರ್ತಾರೆ. ಈಗ ಕರ್ಕೊಂಡು ಬಂದು ಸೀದಾ ಕಾಡೊಳಗೆ ಬಿಡ್ಲಿಕ್ಕೆ ಕರ್ಕೊಂಡು ಹೋಗ್ತಾರೆ. ಇವನ್ ಕುಮಾರ್ ಕಣ್ ಕಾಣಲ್ಲ, ಆದ್ರೂ ಎಷ್ಟು ನೇರವಾಗಿ ನಡೀತಾನೆ ಗೊತ್ತಾ, ಎಲ್ಲೂ ಎಡವಲ್ಲ. ಈಗ ಆನೆನ ಕಾಡೊಳಗೆ ಕರ್ಕೊಂಡು ಕರ್ಕೊಂಡು ಹೋಗಿ ಬಿಡ್ಲಿಕ್ಕೆ ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವುಗಳಿಗೆ ಹುಲ್ಲು ತಿನ್ನಿಸ್ಲಿಕ್ಕೆ ಕರ್ಕೊಂಡ್ ತಗೊಂಬಂದಿರ್ತಾರಲ್ಲ, ಅದು ಉಳಿದಿದ್ದ ಯಾವ ಆನೆಯ ಹುಲ್ಲು ಉಳಿದಿರುತ್ತೆ ಆ ಆನೆ ಬಾಯಲ್ಲಿ ಕೊಟ್ಟು ಕಳಿಸ್ತಾರೆ. ಅವೆಲ್ಲ ಹೋಗ್ಬಿಟ್ಟು ವಾಪಸ್ಸು ತಮ್ಮ ಕಾಡಿಗೆ, ಅಂದರೆ ಅವುಗಳ ಮನೆಯೇ ಆ ಕಾಡು, ಅಲ್ಲಿಗೆ ಹೋಗ್ತವೆ. ಅಲ್ಲಿಗೆ ಹೋದ ತಕ್ಷಣ ಈ ದೊಡ್ಡ ಗೇಟನ್ನೇ ಕ್ಲೋಸ್ ಮಾಡಿಬಿಡ್ತಾರೆ.
ಇನ್ನು ಇವು ಕಾಡೊಳಗಡೆ ಹೋಯಿತು ಅಂದರೆ ಇನ್ನು ನಾಳೆ ಮರುದಿನ ಬೆಳಗ್ಗೆನೆ ಅವುಗಳಿಗೆ ಸ್ನಾನ ಕರ್ಕೊಂಡು ಬರೋದು. ಆದರೆ ಎಲ್ಲ ದಿನನೂ ಅಂದರೆ ಪ್ರತಿದಿನವೂ ಸಾರ್ವಜನಿಕರಿಗೆ ನೋಡಲಿಕ್ಕೆ ಅವಕಾಶವಿಲ್ಲ, ಭಾನುವಾರ ಮಾತ್ರ ಅವಕಾಶ. ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಆನೆಗಳ ದಿನಚರಿಗಳು. ದಯವಿಟ್ಟು ಶಿವಮೊಗ್ಗ ಬಂದರೆ ಶಿವಮೊಗ್ಗದಿಂದ ಕೇವಲ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವ ಸಕ್ರೆಬೈಲು ನೋಡಲೇಬೇಕು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.